ಹೆಂಗೆ ನಿಂತೀರಲ್ಲ
ಹಾಂ, ನಿನ್ನ ಹೆಂಡ್ರ ಬರ್ತಾರ ತಲಕ್ ನಿಂತೀನಿ ಇಲ್ಲಿ.
ಗೌಡ್ರ? ಚಂದಾಗಿ ಮಾತಾಡಿ ಕಲಿಬೇಕ್ರಿ.
ಏನು ಚಂದ ಮಾತಾಡ್ತಾರೆ, ನಾ ಸುಮ್ಮನೆ ನಿಂತೀನಿ, ಇಲ್ಯಾಕೆ ನಿಂತೀರಿ ಅಂದ್ರೆ?
ನೀವು ಬೆಂಗ್ಳೂರಿಗೆ ಹೋಗ್ತೀರೇನು ರೀ ಗೌಡ್ರ?
ಹಾಂ, ಮತ್ತೆ ಬೆಂಗಳೂರಿಗೆ ಇರ್ತೀನ.
ನಾ ಬರ್ಬೇಕಂತ ಮಾಡ್ತೀನಿ ರೀ ನಿಮ್ಮ ಜೊತೆ.
ಅಲ್ಲಿ ಬಂದು ನೀ ಏನು ಮಾಡ್ತೀವ ಮಾರೇ?
ಏ ನಾಲ್ಕು ನಾಲ್ಕು ಮಂದಿ ಹೆಣ್ಮಕ್ಳ ಜೊತೆ ಕರಾಟೆ ಆಡ್ತೀನಿ ರೀ ನಾನು.
ಹೆಣ್ಮಕ್ಳ ಜೊತೆ ಕರೆಕ್ಟ್ ಇಡ್ತೀಯ?
ಹೌದು ರೀ,
ಮೊದಲು ಕರೆಕ್ಟ್ ನಿಂದ್ರಕಲ್ಲಿ ಹಿಂಗೆ ಸ್ಟ್ಯಾಂಡ್ ಆಗಿ ಎರಡು ಕಾಲು ಕುಡ್ಸಿಂಗ ಸೀದಾ ಹಿಂಗೆ ಹಿಂಗೆ ಸೀದಾ ಅಂದ್ರೆ ಅಣ್ಣಂಗೆ.
ನಿಂತೀನಲ್ಲ ರೀ.
ಹೌದಾ? ಬೆಂಗಳೂರಿಗೆ ಬರ್ತಿ?
ಹಾಂ, ಬರ್ತೀನಿ ರೀ ನಾನು.
ಹೌದು.
ಹ್ಞೂ ರೀ, ರೊಕ್ಕ ತರ್ತೀನಿ ರೀ ನಾನು.
ರೊಕ್ಕ ಏನು ಮಾರೋ ಮನ್ಯಾಗ?
ಏನಾರು ಮಾರ್ತಿರ್ತೀನಿ ರೀ ನಾನು.
ಹೌದಾ?
ಹ್ಞೂ, ಕರಾಟೆ ಆಡ್ತೀನಿ ರೀ ಹೆಣ್ಮಕ್ಳ ಜೊತೆ ರೀ.
ಹಂಗ ಹೆಣ್ಮಕ್ಳ ಜೊತೆ ಕರೆಕ್ಟ್ ಅಡ.
ಹ್ಞೂ ರೀ,
ಆಯ್ತು, ಕರ್ಕೊಂಡಕ್ಕಿಂತ ಈಗ ಬಂದ್ಬಿಡು ನಮ್ಮ ಮನೆ ಕಡೆ.
ಹ್ಞೂ ರೀ, ಆಯ್ತು ಆಡ್ರಿ.
ಆಯ್ತಾಯ್ತು, ಹೋಗು ಈ ಕಡೆ ಈ ಕಡೆ ಬಂದಾರಿಗೆ ಹೋಗು.
ಹಾಂ,
ಕರೆಕ್ಟ್ ಆಡ್ತಂತ. ಹ್ಞೂ
ಗೌಡ್ರಿಗೆ ಏನೋ ಕೇಳಬೇಕಾಗಿತ್ತು ಗೌಡ್ರ.
ಹಾಂ, ಮತ್ತೆ ಬಂದು
ಬೆ ಹೌದು ರೀ, ಬೆಂಗ್ಳೂರಾಗ ಹುಡುಗ್ಯಾರ ಕರಾಟೆ ಎಲ್ಲಿ ಆಡ್ತಾರೆ ರೀ?
ಬೆಂಗಳೂರು ಹುಡುಗಿಯರು ಕರೆಕ್ಟ್ ಆಡಕ್ ಬೇಕನ?
ಹೌದು ರೀ,
ಬೇಕೇ ಬೇಕು ಹುಡುಗಿಯರು ಸಿಗ್ತಾರಲ್ಲ, ಅದೇ ಮೆಜೆಸ್ಟಿಕ್ದಾಗ.
ಬೇಕೇ ಬೇಕು. ಎಲ್ಲಿ ಸಿಗ್ತಾರೆ ರೀ? ಅದು ರೀ, ಅದಕ್ಕೆ ನಾಲ್ಕು ಮಂದಿ ಹುಡುಗಿಯರು ಬೇಕಾಗಿತ್ತು ರೀ.
ಹಾಂ, ನಾಲ್ಕು ಯಾಕೆ ಕುಮಾರ ಕನ್ನಡ ಒಂದು ನಿಂತಿರ್ತಾರ ಅಲ್ಲಿ.
ಅಂದ್ರೆ ನಾನು ಬರ್ತೀನಿ ರೀ ಸದ್ಯ, ಬ್ಯಾಗಿಗೆ ರೆಡಿ ಮಾಡ್ಕೊಂಡು ಬಂದ್ಬಿಡ್ತೀನಿ ರೀ.
ಹ್ಞೂ, ಆಯ್ತಾಯ್ತು, ಹೋಗು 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 ಹೋಗು. ಮೆಜೆಸ್ಟಿಕ್ದಾಗ ಹುಡುಗಿಯರ್ ಬೇಕಾಯ್ತು. ಈ ಅಡ್ಸಿ ಮಗಲ್ಲ ನಾವು ಮಾರ.
ನಾನು ಬ್ಯಾಗಿಗೆ ರೆಡಿ ಮಾಡ್ಕೊಂಡು ಬೆಂಗ್ಳೂರ್ಗೆ ಹೋಗ್ತೀನಿ. ಗೌಡ್ರು ಹೇಳ್ದಂಗೆ ಕೇಳ್ತೀನಿ ಮ್ಯಾಗಿಂದ. ಒಟ್ಟು ಅವ್ರು ಏನು ಹೇಳಿದ್ರು ಕೇಳ್ತೀನಿ ನಾನು. ಅವ್ರ ಮುಕ್ಳಿ ತೊಳಿ ಅಂದರೂ ತೊಳಿತೀನಿ ನಾನು.
ರೇಖಾ, ಏ ರೇಖಾ, ನೀರು ತೊಗೊಂಸ್ಬಿಡಾಕ.
ಏನ್ರಿ? ನೀರ್ರಿ
ಹ್ಞೂ, ಏನು ಭಾರಿ ಕಾಣಕತ್ತಿ ಹೂವದು ಹಾಕಿ.
ಅಡ್ ಚಂದ ಕಾಣ್ಲತ್ತೀನ್ರಿ?
ಹ್ಞೂ,
ಇಷ್ಟು ದಿವ್ಸನಾಗ ಇವತ್ತು ನೋಡ್ರಿ ನನ್ನ ಬಗ್ಗೆ ಹೊಗಳಿದಿ ನೀವು.
ನೀವತ್ತು ಭಾರಿ ಕಾಣಕತ್ತಿ, ಅದಕ್ಕೆ ನಾ ಭಾರಿ ಕಾಣಕತ್ತಿ ಅನ್ನಕತ್ತೀನಿ.
ಏ ಬಾವ, ಹಳ ಬಾವ, ನೀರ್ ಯಾಕೆ ಚೆಲ್ತಿ? ಅಲ್ಲಿದಿಲ್ ತರತನ ಎಷ್ಟು ಕಷ್ಟ ಆಗತ್ತ ಗೊತ್ತಾ ನಿಂಗ?
ಆಟ ತರಸ ಆಯ್ತಾ ನೀರು ತರೋದು?
ಮತ್ ತ್ರಾಸ ಆಗಲ್ಲ? ನೀ ಏನ್ ತರ್ತೇನು? ತರಕ್ ನಾ ಇದ್ದೀನಿ.
ಹೋಗಲಿ ಬಿಡು, ಉಣ್ಣಕ್ಕೆ ಏನು ಮಾಡಿ
ಉಣ್ಣಕ್ಕೇನೂ ಮಾಡಿಲ್ಲ.
ಮತ್ತು ಹೊಟ್ಟಿಗೆ ಅಂತೀನಿ.
ಹೊಟ್ಟಿಗೆ ಹೋ ಹೋಟೆಲ್ಗಳು ಯಾ ಸುಟ್ಟವೇನು?
ಹಾಂ,
ಹೋಗಿ ತಗೊಂಡ್ ಬಾ.
ಹೌದಾ? ಮತ್ತು ಅಲ್ಲಿ ಮೊನ್ನೆ ಊರಿಂದ ಬರ ನಿಮ್ಮ ರೊಕ್ಕ ಕೊಟ್ಟು ತೊಂಬಕ್ರು.
ನಮ್ಮವ್ವ ನಮ್ಮ ಅವಪ್ಪನ ಮನ್ಯಾಗ ಇದ್ದೀನಂದ್ರ ನಮ್ಮ ಅವಪ್ಪ ಕೊಡ್ತಿದ್ರು. ನಿನ್ನ ಮನ್ಯಾಗ ಇದ್ದೀನಿ, ನೀ ಹೋಗಿ ತಗೊಂಡ್ ಬಾ.
ನಿನಗೆ ಮಾಡಕ್ಕೆ ಏನು ಎಲ್ಲ ತಂದಿಟ್ಟಿಲ್ಲ, ನೀನು ಮಾಡಿ ಹಾಕ್ಬೇಕಿಲ್ಲ.
ಆ ನಿಮಗೆ ಮಾಡಿ ಹಾಕಿ ಹಾಕಿ ಕೈ ನೋಡ್ರಿ ಹ್ಯಾಂಗಾಗ್ಯಾವ. ನಮ್ಮ ಅವ್ವಪ್ಪನ ಮನೆ ಇದ್ದಕ್ರ ಯವ್ವ ಹ್ಯಾಂಗಿದ್ದ, ನೀವು ನಮ್ಮ ಮನೆಗೆ ಬಂದು ಇಟ್ಟು ಸಣ್ಣ ಕಡ್ಡಿ ಆಗೀನಿ.
ಈಗ ಏನಾಗ್ಯದ ನೀನು? ನೀ ಬಾರಿನ ಕಾಣಕತ್ತಿಲ್ಲ, ಮಸ್ತ್ ಬೆಲೂನಿಗೈತ್ಲೆ ಕಾಣಕತ್ತಿ.
ಹಾಂ, ನಾ ಬಾರಿನೇ ಇದ್ದೇನೆ ಅಂತೇಳಿ ಗೌಡ್ ನನಗೆ ಹಿಂಗೆ.
ಏನಂದೆ?
ಏನೇ ಇಲ್ರಿ, ಹೋರ್ ಹೋರು ಹೋಟೆಲ್ಗೆ ಹೋಗಿ ನಾಷ್ಟ ತೊಗೊಂಬ ಹೋರ್ರಿ.
ತೊಗೊಂಬರ್ಲಿ?
ಹಾಂ ರೀ, ಗೌಡು ಬರೋ ಟೈಮ್ ಆಗ್ಯದ ರೀ.
ಹಾಂ
ಅಂದ್ರೆ ಗೌಡ್ ಬರ್ತಂದಿರಲ್ರಿ, ಅದಕ್ಕೆ ಅಲ್ಲತ್ತೀನ.
ನೋಡ್ರಿ ಅಕ್ಕ, ಗೌಡ ಮನೆ ಗೌಡ ಮನೆಗೆ ಬಂದಂದ್ರ ಚಿಕನ್ ಮಾಡು ಮಟನ್ ಮಾಡು ಏನಕ್ಕ ಮಾಡಬೇಡ ನೀ ಅವಾಗ.
ಹಾಂ ರೀ. ಹಾಂ, ಯವ್ವ ಗೌಡ್ ಮನೆಗೆ ಬಂದಂದ್ರೆ ನಾ ಯಾಕೆ ಕಮ್ಮಿ ಮಾಡಲಿಲ್ಲ ರೀ ಅವ್ರಿಗೆ.
ಹಾಂ, ಅವ್ರು ಉಂಡು ತಿಂದು ಐಸ್ ಮಾಡಿ ಹೇತ್ ಹೋಲ್ ನಾ ಬಳ್ದೋಗಿದ್ದೀನಿ, ಏನೂ ಟೆನ್ಷನ್ ತಗೋಬೇಡ.
ನೀವು ಇದ್ದಿರ ಬೆಳಿಲಿಕ್ಕ ಹಂಗತ್ತ ಗೌಡ್ ನಮ್ಮ ಮನೆಗೆ ಬಂದ್ರಂದ್ರ ಒಂದು ದೇವ್ರು ಬಂದಂಗ್ರಿ. ಏ ಅವರು ಅವ್ರಿಗೆ ವ್ಯವಸ್ಥೆ ಭಾಳ ಮಾಡ್ತೀನಿ ರೀ ನಾ.
ಹಾಂ, ಭಾಳ ಒಳ್ಳೆ ಮನುಷ್ಯರು ಅವರು, ನೀ ಏನೂ ತಪ್ಪು ತಿಳ್ಕೊಬೇಡ ಅವ್ರ ಬಗ್ಗೆ ಅಂತ.
ಏ ಭಾಳ ಒಳ್ಳೆ ಮನುಷ್ಯರ್ರಿ. ಏ ಇಲ್ರಪ್ಪ, ಅಂಥ ಗೌಡ್ರ ಬಗ್ಗೆ ನಾ ತಪ್ಪು ತಿಳ್ಕೊಲ್ರಿ.
ಹಾಂ, ಏ ನಮ್ಮ ಊರಾಗ ದೇವ್ರು ಅಂತಾರ ಅವರು.
ಏ ಏನೂ ಇಲ್ರಿ. ಹೌದು ಹೌದು ರೀ,
ಇವರೇ ಹೆಂಗದಾರ, ಅವ್ರಪ್ಪರ ಹೆಂಗಿರ್ಬೇಕತ್ತಿ ನಾನು.
ಹೌದು ರೀ.
ಹಾಂ
ಅವಾಗ ಅಕ್ಕ ಊರೇ ಅವ್ರಿಗೆ ಅನ್ಸ್ತಿರತ್ರಿ, ಅದಕ್ಕೆಲ್ಲ ಗೌಡ್ ನನಗೆ ಅನ್ಸ್ತಾರ್ರಿ.
ಹಾಂ, ಮತ್ತು ಆಯ್ತು ಆಯ್ತು ರೀ ಅಕ್ಕ, ನಾವು ಸ್ವಲ್ಪ ಊರಾಗ ಹೋಗಿ ಬರ್ತೀನಿ. ನೀ ಗೌಡ್ರು ಬಂದ್ರಂದ್ರೆ ಏನು ಚಾಗಿ ಮಾಡ್ಕೊಡೋರ್ಗೆ ಚಲೋ ಚಲೋತ್ನೇ ನೋಡ್ಕೋ.
ಹಾಂ ಆಯ್ತು ರೀ. ಹಾಂ ಹಾಂ,
ಹಾಂ, ಬರಲೇ.
ಹಿಂಗೆ ಹೊಗಳ ಅಕ್ಷಂಟ್ ಭೀ ಆಗಲ್ಲ ನೋಡು. ಸುಮ್ಮನೆ ನಮ್ಮ ಗೌಡ ಎಷ್ಟ್ ಚಂದ ಇರ್ತೇನೆ.
ಅಯ್ಯಪ್ಪೋ, ಇವ್ ಇಲ್ಲೇ ಹೊಂಟಾನೇನ? ಮೊದಲು ಹೋಗಿ ಕಾಸು ಗೌಡ್ರಿಗೆ ಹೇಳ್ಬೇಕ. ಹೊಕ್ಕಿನ ತಡಿನ.
ನಾಯಿಗೆ ಬೆನ್ನತ್ತೆ ಅಲ್ಲೇ ಮತ್ತೆ ಹಿಂಗೆ ಕೊಡೋಕೆ ಬರತಿ.
ಏ ಇಲ್ಲಪ್ಪ, ತಡಿ ಹೇಳ್ತೀನಿ ತಡಿ. ಅಣ್ಣ,
ಹಾಂ
ನಿಮ್ಮ ಹುಡುಗಿಯ ಗಂಡದಾನಲ್ಲ, ಸತ್ತಿಲ್ಲ ಮಾರ್ಯ, ಅವ ಊರಿಗೆ ಹೊಂಟಾನ.
ಸತ್ನಾನ? ಹಾಂ ಊರಿಗೆ ಹೊಂಟಾನ?
ಹಾಂ, ಅಲ್ಲಿ ನೋಡಿನ್ಯಾ ಹೋಗ್ಯಾನ ನೋಡ ಈಗ ಅವ.
ಕರೆ ಹೇಳ, ನಿಮ್ಮ ಅವ್ರೇನು ಮಾಡ?
ಕರ್ನವ. ಏ ನಮ್ಮ ವಾರ ನೀವನು ಹೋಗ್ಯಾನವ.
ಹೌದಾ?
ಹಾಂ ಪಟ್ನ ನಡಿ.
ನಡಿ ನಡಿ ಮತ್ತೆ ನಡಿ ಬಾ.
ಏನಪ್ಪ ಇದು ಊರಾಗರೆ ಏನೂ ಇಲ್ಲ, ಹಾಳು ಜಂಗ್ಲು ಊರಿದ್ದಂಗೆ. ಕೆಟ್ಟ ಬಿಸಿಲ, ಮಳೆ ಅಂತೂ ಆಗೋಲ್ದು. ಪರಮಾತ್ಮ ಮಳೆ ಸಂಬಂಧ ಯಾವಾಗ ಕಣ್ಣು ತೆರಿತಾನೋ ಏನು.
ಕರೆ ಅದ ಅಲ್ಲಿ?
ಏ ಕರ್ನೋಪ್ಪ ಮಾರ್ಯ.
ಹೌದಾ?
ಓ ವೆಂಕಟೇಶ್ ಗೌಡ್ರ ಬರ್ರಿಲ್ಲ, ಎಲ್ಲಿಗೆ ಹೊಂಟ್ರಿ ನೀವು?
ತಲೆ ತಿಂತಾನಪ್ಪ ಮುತ್ತೇನ. ಏಯ್ ಯಾಕಡೆ ಕರ್ಕೊಂಡ್ ಬರ್ತೀರಿ? ಇವ್ ತಲೆ ತಿಂತಾನ ಮುತ್ತೇನ.
ಈ ಆ ಕಡೆ ಊರ ಎಲ್ಲಾರು ಹೇತಿರ್ತಾರಲ್ಲಿ, ಆ ಕಡೆ ಕರ್ಕೊಂಡೇನ.
ಎಲ್ಲಿ ಎಲ್ಲಿ ಎಲ್ಲಿಗೆ ಹೊಂಟ್ರಿ ನೀವು ಇಷ್ಟು ಗಾಬರಾಗಿ?
ಹೇಳ ಮತ್ತೆ.
ಯಾಕೆ ಅವಸರ ಹೊಂಟ್ರಲ್ಲ?
ಇಲ್ಲ ಇಲ್ಲ, ಇಲ್ಲೇ ಸ್ವಲ್ಪ ಕೆಲ್ಸ ಇತ್ತಾ ಅದಕ್ಕೆ ಹೊಂಟಿದ್ದೀವಿ.
ಹಾಂ ಹಾಂ ಹಾಂ, ಇಲ್ಲಿ ಬರ್ರಿ, ಇಲ್ಲಿ ಸ್ವಲ್ಪ ಬಾ, ಇಲ್ಲಿ ಬರ್ರಿ, ಜರ ಕುಂತು ಹೋಗತ್ತರ ಐದು ಮಿನಿಟ ಬರ್ರಿ ಬಾ.
ಎಡ್ಸಿ ಮೈ ಕರ್ಕೊಂಡ್ ಬಂದ್ಬಿಟ್ಟನ. ಹಾಂ ನಡಿ ಮತ್ತೆ ನಡಿ. ನೋಡಿ ಬನ್ನೇ ಬಡಲ್ಲ ಅಡ್ಸಿ ಮಗನೇ, ಆ ಕಡೆ ಕರ್ಕೊಂಡು ಹೋಗ್ಬೇಕಿಲ್ಲ. ಬಾ ಕುಂದ್ರ ಬಾ ಇಲ್ಲಿ, ತಲೆ ತಿಂತಾನೇನ.
ನಾ ಏನ್ ಮಾಡ್ಲಿ ಅದಕ್ಕೆ?
ಹೇಳ ಮತ್ತೆ.
ಈಗ ನಿನ್ನೆ ನಾಟಿಗೆ ಒಂದು ನಾ ಪಿಕ್ಚರ್ ನೋಡೋಕೆ ಹೋಗಿದ್ದೆ, ಏನು ಭಾರಿ ಇತ್ತು ನೀನು.
ಹ್ಞೂ
ಹುಡುಗಿ ಕೆಂಪುಗ ಇಟ್ಟತ್ರ ಸಬೂಳು ಮೂತಿ, ತುಟಿಯರ ಕೆಂಪುಗ, ದಾಳಂಬ್ರಿ ಹಣ್ಣಿನಂತೆ ಹಲ್ಲ. ಈಗ ಫೈಟಿಂಗ್ನ ಆಡ್ಸಿದ್ರು, ಹಂಗೆ ಹೊಡಿದ್ರು.
ಏ ಹೊಡಿಬೇಡ ಮುತ್ಯ, ಏ ಹೊಡಿಬೇಡ ಮುತ್ಯ, ಏ ಬಿಡೋ ಮುತ್ಯ, ಏ ಅಯ್ಯೋ ಏ ಏ ಬಿಡ್ತಪ್ಪ, ನೀ ಏನ ಏ ಬಿಡ್ತ, ಏ ಕುಡ್ತಾನಪ್ಪ ಮುತ್ಯ, ಏ ಬಿಡ, ಏ ಮುತ್ಯ, ಏ ಬಿಡ, ಅಲ್ಲ ಯಪ್ಪ.
ಏ ಮುತ್ತೆ, ಏ ಮುತ್ತೆ ಮುತ್ತೆ ಮುತ್ತೆ, ಏ ಮುತ್ತೆ ಹೋಲ್ಬಿಡು ಮರ. ಏನ್ ನೀ ಎಲ್ಲಿ ಹೋಪ?
ಬಟ್ ಇಲ್ಲ, ನಿನ್ನೆ ಅಲ್ಲಿ ಪಿಕ್ಚರ್ದಾಗ ಹಿಂಗೆ ಫೈಟ್ ಮಾಡ್ತಿದ್ರು ಅಂತ ಹೇಳಿದೆ.
ಅದೇ ಫೈಟ್ ಮಾಡ್ತಿದ್ರು ಇಲ್ಲಿ ನಮ್ಗೆ ಹೊಡೆಯತ್ತಿಲ್ಲ ಇಬ್ರಿಗೆ.
ಇಲ್ಲ, ಹಂಗೆ ಮಾಡಿ ತೋರಿಸಿದೆ ನಿಮ್ಗೆ, ಹಿಂಗೆ ಹೊಡಿತಿದ್ರು.
ಇರ್ಲಿ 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 ಇರ್ಲಿ, ಅದು ಪಿಕ್ಚರ್ದಾಗಪ್ಪ ಈ ಕರೆ ಕರೆ ಮಾಡ್ತಾರ ಫೈಟಿಂಗ್ ಎಲ್ಲ.
ಇಲ್ಲ, ಪಿಕ್ಚರ್ದಾಗ ಹಿಂಗೆ ಒದಿತಿದ್ರು.
ಆಯ್ತು ಆಯ್ತು ಆಯ್ತು, ಪ್ಯಾನ್ ಹರ್ಕೊಂಡಿ ಸೊಕೋಸ್ ಇರ್ಲಿ, ಅವೆಲ್ಲ ಪಿಕ್ಚರ್ದಾಗಪ್ಪ. ಇಬ್ರು ನಾವು ಅರ್ಜೆಂಟ್ ಕೆಲಸ ತೊಂಟಿದ್ವಿ,
ಏ ಏನದು ಕೆಲಸ ಅಂತದು?
ನೂರೆಂಟು ಕೆಲಸ ಇರ್ತಾವ ಮತ್ತೆ.
ಒಂದು ಕನ್ಯೆ ಅದನ್ನಂತ ಅದು ಕುಂದ್ರಿಸಿ ಕೇಳಿದೆ ನಿನ್ನ.
ಕಣ್ಣೆ ಕಣ್ಣೆ ನಮ್ಗೆ ಎಲ್ಲಿ ಸಿಗ್ತಾವಪ್ಪ?
ಹಾಂ ನೋಡು, ಆ ಕಡೆ ಈ ಕಡೆ ಹಳ್ಳಿ ಮ್ಯಾಗ ಅಡ್ಡಾಡ್ತೀನಿ, ಎದುರನ್ನ ಇಡು ಸ್ವಲ್ಪ.
ಆಯ್ತಾ ನೋಡ್ತೀನಿ ತೋ, ಯಾವ್ಯಾಗ ಕಾಣಿಸ್ತತ್ತಿ ನೋಡ್ತೀನತ್ತ.
ಆಯ್ತು.
ನಿಮ್ಮ ಹುಡುಗಿನ ಕೊಟ್ಬಿಡು.
ಗುದ್ದು ಹಡಿಸಿ ಮಗನ ಗೊತ್ತು ನೋಡ ಬಾಯಿಗೇನು ಹಡಿಸಿ ಮಗನ ಇಲ್ಲೇ ಕರ್ಕೊಂಬಂದಿಲ್ಲ. ಅಲ್ಲಿ ಹೇಳಿ ತುಳಿದ್ರೆ ಪರವಾಗಿಲ್ಲ, ಅಲ್ಲೇ ಹೋಗ್ತಿದ್ದಿಲ್ಲ ನೋಡ್ಕೋತ ನೀ ಬಂದು ತಲೆ ತಿನ್ನತ.
ಏ ಊರನ್ನಾರ ಎಲ್ಲಾರು ಪಚಕ್ ಪಚಕ್ ಹೇತಿರ್ತಾರಲ್ಲಿ, ಅಲ್ಲೇ ಹೋಗುದನ
ಈ ಹೊಡ ಒದ್ದಲ್ಲಿ ಮುತ್ತೆ ಹೆಂಗೆ ಹೊಡ್ದ ಹಡಿಸಿ ಮಗನೇ.
ಹೊಡಿಸ್ಕೊಂಡ್ ಬಿಡು.
ಈ ಕಡೆ ಕರ್ಕೊಂಬರ್ಬೇಡ, ನಾ ಈ ರೋಟಿಗೆ ಬರ್ದೇ ಇಲ್ಲ ಮರ, ಇವ ತಲೆ ತಿಂತ ನಂದು ಬೆನ್ನೆ ಬಿಡಲ್ಲ ಇವ ಯಾರನ್ನು.
ನೆಕ್ಸ್ಟ್ ನೆಕ್ಸ್ಟ್ ಆ ಕಡೆಯಿಂದ ಹೋಗುನ್ ತಗೊಂಗತ್ರ ಎಲ್ಲಿ ತಿಳ್ಕೊಂತಾನ.
ನಾ ಹೇಳಿ ಮತ್ತೆ ಏನು ಮತ್ತೇನ್ರ ಆಯ್ತಾನ?
ಅಲ್ಲ, ಕನ್ಯೆ ಯಾವ ನೋಡ್ಕೇಸಿ ನನಗೆ ಫೋನ್ ಹಚ್ಚ.
ಆಯ್ತಪ್ಪ, ಆಯ್ತು ಆಯ್ತು, ಬರ್ತೀವಂತ.
ಇಲ್ಲ, ಕುಂದ್ರು ಜರ.
ಓ ಹಾಂ ಆಯ್ತು ಹೇಳಪ್ಪ.
ನಾ ಏನು ಹೇಳ್ತೀನಿ ಕೇಳಿದಿಲ್ಲ? ಏನು ಹೇಳಿದೆ? ಕನ್ಯೆ ನೋಡಪ್ಪ ನಮ್ಮ ಹುಡುಗ ಅಂತ ಕೇಸಿ ಹೇಳಿದೆ.
ಹಾಂ ಹಾಂ ಆಯ್ತು ನೋಡ್ತೀವಿ.
ನೋಡ್ಕೇಸಿ ಫೋನ್ ಹಚ್ಚಿರಪ್ಪ ಇಬ್ರು ನೋಡ್ರ.
ಹೇಳು ಅಲ್ಲ ಹೇಳು. ಹ್ಞೂ ಮತ್ತೆ ಕರ್ಕೊಂಬಂದಿಲ್ಲ ಹೇಳು.
ಯಪ್ಪು ನನ್ಗೆ ಯಾಕೆ ಗೊತ್ತಾತಿ ಅವನಿಯ?
ಆಯ್ತು ನೋಡ್ತೀವಿ ನೋಡ್ತೀವಿ. ಹಾಂ ಸರಿ ಬರಮ್ಮ.
ಆಯ್ತು ನೋಡಿ
ಆಯ್ತಾಯ್ತು ಬರ್ತೀವಂತ.
ನೋಡು,
ನಡಿ ಮಾರೇ.
ಈ ಗೌಡ ಕೆಟ್ಟ ಪಾಲ್ತು ಹೊಸಿ ಮಗವನ. ನಾ ಹೇಳಿ ಮಾತು ಕಿವ್ಯಾಗ ಹಾಕೋತಾನೋ ಇಲ್ಲೋ ನೋಡೋನು. ಹೋಗಿ ಫೋನ್ ಮಾಡೋದಕ್ಕೆ ಹೇಳಿದೀನಿ, ಫೋನ್ ಮಾಡ್ತಾನೆ ನೋಡೋನು.
ಅಪ್ಪ ಇಲ್ಲೇ ಎಲ್ಲಿ ಕರ್ಕೊಂಡು ಹೋಗಿರೋದಲ್ಲ ಮುತ್ತೆ ನೋಡಿ ಎರಡು ತಲೆ ತಿಂತಾನ.
ಏ ಅವ ಅಲ್ಲಿರ್ತಾನಂತೆ, ನನಗೇನು ರಾತ್ರಿ ಕನಸು ಬಿದ್ದಿರ್ತತೇನ?
ಕನಸು ಬಿದ್ದಿರ್ತಾನ ಮೊದಲೇ ತಲೆ ತಿಂತಾನ ಬರೀ ಅವ್ನು ತಾ ಕರ್ಕೊಂಡು ನೋಡಿ ತಲೆ ತಿಂದು ನೋಡೋಣ ಅಂದೆಲ್ಲ ಮೂಡ ಹಾಳಾಯ್ತು. ಏನಿನ
ನಾನೇನು ಗೊತ್ತಾ ಅವ ಅಲ್ಲಿರ್ತಾನಂತೆ.
ಇಂಥವ್ರು ಒಂದು ಹತ್ತು ಮಂದಿ ಇದ್ರೆ ತಲೆ ಹುಚ್ಚ ಮೆಂಟ್ಲ್ ಹಾಸ್ಪಿಟ್ಲಿಗೆ ಹೋಗಿ ನೋಡೋಣ.
ಹೋಗ್ಬಿಡ್ಬೇಕಿಲ್ಲ ಸುಮ್ಮ.
ಸೊಗಸ್ ಬರ್ಲೇ ಪೆದ್ದಿ, ಎಲ್ಲಿ ಬೇಕಾದಲ್ಲಿ ಹೆಂಡೆ ಅದ ಕಲಾಗ.
ಹ್ಞೂ ಬ್ಯಾದ್ಯೋ ಬಿದ್ಯೋ.
ಬಾ ಬಡಾಡ ಬಾ,
ಹ್ಞೂ ನಡಿ.
ಹೋಗ್ಬಿಡು ಒಳಗೆ ಹೋಗ್ಬಿಡು, ಒಳಗೆ ಬಲಾಕ ಹೋಗು. ಹ್ಞೂ ಹೋಗು ಹೋಗೋಳ ನನ್ನ ಕಾಲಾನ ಹಡಿಸಿ ಮಗನೇ.
ಹಾಕೊಂಡ್ಬಿಡ್ತೇನೆ ತಡಿ ಹಂಗ.
ನಿಂದ್ರಿ ಇಲ್ಲಿ ನೋಡ್ಲಿಕ್ಕೆ ಕಣ್ಣು ಬಂದ.
ಇಲ್ಲ ಅಳು ಮಾರೇ.
ರೇಖಾ ರೇಖಾ,
ಎಷ್ಟೊತ್ತು ಬರಕ
ಏ ನಾ ಜಲ್ದಿ ಬರ್ತಿದ್ದೆ ಇಲ್ಲ ಹಡಿಸಿ ಮಗ. ಆ ಮುತ್ತನ ಮನೆ ಕರ್ಕೊಂಡೋಗ ನನ್ನ.
ಆ ಮತ್ತೆ ಮನೆಗ ಏಯ್ ಅಲ್ಲೇ ಕರ್ಕೊಂಡು ಹೋಗಿದ್ವ ನೀ?
ಹಾಂ
ಯಾವತ್ತು ನಿನ್ ಕೆಲಸ ಇದೆಯೇನ?
ಅಲ್ಲ ಮೊದ್ಲು ಯಾವ ಎಡ್ ತಲಿ ಅವ ಎಡ್ ತಲಿ ತಿಂತ ನೋಡಿಲ್ಲ ಅವ.
ಹೇಳತ್ತೆ ಬ್ಯಾಡ ಒಲೆ ಬ್ಯಾಡ ಒಲೆ ಅಂದ್ರೆ ಅಲ್ಲೇ ಕರ್ಕೊಂಡಾಕನ ಅವ ಯಾವ್ದೋ ಪಿಕ್ಚರ್ ನೋಡ್ಯಾನಂತ ಮರ ಬೆನ್ನೆ ಬಿಡ್ಲಾಗನವ.
ಅವನಿ ಯಾಕೆ ಕರ್ಕೊಂಬಂದಿ ಇಲ್ಲಿ?
ಅವೆಲ್ಲ ಹೊಡೆದ ನಾವು ಕೈಯೆಲ್ಲ ಪ- ಎಲ್ಲ ಬ್ಯಾನಿಗೆ ಅವ.
ನಿನಗೂ ಹೊಡೆದಿಲ್ಲ ಅಣ್ಣ? ಇಬ್ರು ವಿಶೇಷ ಹೊಡೆದನಲ್ಲ,
ಸುಮ್ಮರು ಸುಮ್ಮರು.
ನಿಮ್ಗ ಹೊಡ್ದಾನ?
ಏ ಇಲ್ಲಪ್ಪ, ನನಗೇನಾಗಲ್ಲ ನನಗೇನಾಗಲ್ಲ.
ಏ ಹೊಡ್ಸ್ಕೊಳಲ್ಲ ಗೌಡನವ, ಅವ ಹೆಂಗ್ ಹೊಡ್ಸೋತಾನ? ನೀನೇ ನೋಡು.
ಹೊಡಿಸ್ಕೊಂಡಾಗೆ ಹೇಳತ್ತನ.
ಅಂದಂಗ ಊಟ ಮಾಡ್ರಿ.
ಏ ಹಸು ಆಗೈತಪ್ಪ, ಅದಕ್ಕೆ ಬಂದಿನ.
ಊಟ ಮಾಡಿ ಬಂದಾರ ತೋರ ಅವ್ರು.
ಅದು ಹೊಲಕ್ ಬಿಡ್ರಿ.
ಸುಮ್ಮರು ನೀನು.
ನಾ ಹ್ಯಾಂಗೆ ಕಾಣಕತ್ತೀನಿ?
ಏ ನೀ ಭಾರಿ ಕಾಣತ್ತಿ ನೋಡ.
ಚಂದ ಕಾಣಕತ್ತೀನಲ್ಲ?
ಏ ಈಗ ಊರಾಗ ನೀನೇ ಒಬ್ಬಾಕಿ ಸ್ಮಾರ್ಟ್.
ಹಾಂ ಆಯ್ತಾಯ್ತು ಬಾ, ಊಟಕ್ಕೆ ಹಾಕೊಡ್ತಾ ಊಟ ಮಾಡಕತ್ತಿ ಬಾ.
ಹಾಂ ನಡಿ ನಡಿ ನಡಿ. ಹಾಂ
ಇಲ್ಲೇ ನಿಂದ್ರು,
ನಾನು ಬರ್ತೇನೆ.
ಹೋಗ್ಲಿ ಬಡ್ಸಿ ಮಗನ.
ಇಲ್ಲ ಇಲ್ಲೇ ನಿಂತೀನಿ. ಹೊಲಕ್ ಬರ್ಲಾ?
ಇಲ್ಲೇ ಅಂತ ಹೋಲಿಲ್ಲಕ್ಕ ಆಗಲೇ.
ಈಗ ಹೋಗು. ಇಲ್ಲೇನು ಕೆಲಸ ನಿಂದು?
ಇಲ್ಲೇ ನಿಂದಿರ್ತಾನಕ್ಕ.
ಇಲ್ಲೇನು ನಿಂದಿರೋದು ಬೇಡ. ಅಲ್ಲ, ಎಷ್ಟು ಅಬ್ರು ನಾಚಿಕಿಲ್ಲಾರ್ದವ ಇದ್ದಿ.
ಯಾಕ?
ಗೌಡ ನಾವು ಮನೆ ಊಟ ಮಾಡ್ತೀವಿ ನೋಡ್ಕೋತ ನಿಂದಿರ್ತಿ ಅಂದ್ರ
ನಾನು ಮಾಡ್ತೀನಕ್ಕ ಊಟ.
ಊಟ ಏನು ಮಾಡೋದು ಬೇಡ. ಪೈಲೆ ಇಲ್ಲಿ ಜಾಗ ಖಾಲಿ ಮಾಡು.
ಹೊಟ್ಟೆ ಹಸತಕ್ಕ.
ಹೊಟ್ಟೆ ಹಸ್ರ ಹೋಗಿ ಎಲ್ಲಾರು ಉಣು ಹೋಗು. ಇಲ್ಲೇ ಐತೆ ನಮ್ಮ ಮನೆ, ನಮ್ಮ ಮನ್ಯಾಗ ಊಟ ಕೊಡಲ್ಲ ನಿಂಗ, ಹೋದ್ ಹೋಗ್ಬಿಡು ಇಲ್ಲಿದ.
ಯಾಕ ಹಾಕಕ್ಕ ನಂಗೂ ಅಟ.
ನೋಡು. ಹಾಂ ಊಟ ಹಾಕೊಡ್ತಾ ನಾನು ಮಾತು ಕೇಳ್ತಿ ನೋಡು.
ಹಾಂ ಹಾಂ ಹೇಳಕ್ಕ.
ನನ್ನ ಗಂಡ ಎಲ್ಲೋ ಹೋಗ್ಯಾನಲ್ಲಿ, ದುಕಾನ್ಗೆ ಹೋತಿ ಅಂತ ಹೋಗ್ಯಾನ.
ಹಾಂ ಹಾಂ ಆಗುದಿಲ್ಲಕ್ಕ.
ಅವ ಎಲ್ಲನ ನೋಡ್ಕೊಂಬಾ ಹೋಗು. ಆಗೋದಿಲ್ಲ ಅಂದ್ರೆ ಊಟ ಕೊಡೋದಿಲ್ಲ.
ಹಾಂ ಹಾಂ ಕೊಡ್ಬೇಕಕ್ಕ ಮತ್ತೆ ನಾನು ನೋಡ್ಕೊಂಬರ್ತೀನಿ ಮತ್ತೆ.
ಬಿದ್ದಿ ಜಾ ಚಂದ ನಿಂದ್ರ, ಈ ಕಡೆ ಬಾ ಮುಂದಕ್ಕ.
ಇಲ್ಲ ಅಕ್ಕ, ಚಪ್ಪಲ್ ದೊಡ್ಡದ, ಅದಕ್ಕೆ ಚಪ್ಪಲ್ ದೊಡ್ಡದ.
ಹಾಂ ಊಟ ಕೊಡ್ತೀನಿ, ಮ್ಯಾಲ ಉಪ್ಪಿನ ಕೇಸ್ತೀನಿ.
ಹಾಂ ಹಾಂ ಅಕ್ಕ.
ಬಾನ ಇದ್ರ ಬಿ ಎರಡು ಮೂರು ದಿವ್ಸನು ರೊಟ್ಟಿ ಬಿದ್ದಾವ ನಮ್ಮ, ಅವು ತಿಲ್ಲು ಕೊಡ್ತೀನಿ, ತಿಂದು ಹೋಗಕತ್ತಿ.
ಹಾಂ ಅಕ್ಕ. ಇವತ್ತು ಮಾಡಿದ್ದಿದ್ರ ಕೊಡಕ್ಕ.
ಇವತ್ತು ಮಾಡಿ ನಮಗೆ ಸಾಲಲ್ಲ, ನಿನ್ಗೆಲ್ಲಿ ಕೊಡ್ಲಿ?
ಇವತ್ತು ಮಾಡಿದ್ದು ನನಗೆ ಕೊಡಕ್ಕ.
ಹಾಂ
ಅವು ಎರಡು ಮೂರು ದಿವ್ಸದ ಅಂದಲ್ಲಕ್ಕ, ನೀವು ತಿನ್ರಿ.
ಏನು ನಾಚಿಕೆಡೆ ಇದ್ದ ಅಷ್ಟರ ಹಾಕೊಡಕತ್ತೀನಿ, ತಿನ್ನಕತ್ತಿ. ಹೋಗಿ ನೋಡ್ಕೊಂಬ ಹೋಗ.
ಹ್ಞೂ ಆಯ್ತು ತಗೋ ಅಕ್ಕ.
ನಿತ್ತಾನೆ ಇಲ್ಲಿ ಹೋಗಿ ಏನು ನೋಡ್ತಿ?
ಹಾಂ ಹೋಗೋಗಕ್ಕ, ಒಬ್ಬನೇ ಕುಂತಾನ ಅಣ್ಣ.
ಹೋಗೇ ಹೋಗ್ತೀನ.
ಹಾಂ ದಾಸಿ ಹಾಕಕ್ಕ ಅವ್ನ ಮುಂದೆ.
ಬರ್ರಿ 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 ಬರ್ರಿ. ನೋಡ್ರಿ ಇದೇ ನೋಡ್ರಿ, ಎಲ್ಲ ನಿಮ್ಮದೇ ನೋಡ್ರಿ ಗೌಡ್ರ.
ಹೌದಲ್ಲ?
ಹಾಂ ಎಲ್ಲ ನೋಡ್ರಿ ನಿಮ್ಮ ಕಾಲಾಗ ನಾ ದಿನ ಪೂಜೆ ಮಾಡ್ತೇನೆ ರೀ. ಪೂಜೆ ಚಲೋ ಆಗ್ಯದಲ್ರಿ?
ಹೌದು. ಏ ಮಸ್ತಾಗೈತಿ.
ಆ ಪೂಜೆ ಹೊಲ್ ಬಿಡ್ರಿ. ನಾ ಸೀರೆಗೆ ಹೆಂಗೆ ಕಾಣಕತ್ತೀನಿ ರೀ?
ಏ ಸೀರೆ ಭಾರಿ ಕಾಣತೈತಿಪ್ಪ.
ಚಂದ ಕುಂದ್ರ ಕುಂದ್ರಿ, ಊಟ ಮಾಡಕತ್ತೀರಿ ಕುಂದ್ರಿ.
ಆಯ್ತಾಯ್ತು.
ಉಳ್ಕ್ ಹಾಕೊಳ್ರಿ. ನಿಮ್ಗೆ ಏನು ಇಷ್ಟ ರೀ?
ಹಾಂ ಹಾಕಿ ಬಿಡು. ನನಗೇನು ಇಷ್ಟ ಗೊತ್ತಾನ? ನನಗೇನು ಇಷ್ಟ ಗೊತ್ತಾನ? ನನಗೆ
ಹಾಂ ಹಾಂ ರಾಜ, ನಂಗೆ ಗೊತ್ತು ನಿಮ್ಗೆ ಏನು ಇಷ್ಟ ಅಂತೇಳಿ ತೊಗೊಂಬರ್ತೀನಿ ಕುಂದ್ರಿ.
ಆಯ್ತಾಯ್ತು. ಟೈಮ್ ಅಂತ ಆಯ್ತು.
ರಾಜ ರೇ ರಾಜ, ನನ್ನ ಮುದ್ದಿನ ರಾಜ, ಯಾರು ಇರ್ಲಾಕರ ಮನೆಗೆ ಬಂದ. ನಾ ಕೊಡುವಾಗ ಭಾಳ ಹಸ್ತ್ ಹೋಗ್ಯದ ನನ್ನ ರಾಜ.
ಈ ಸದ ಊಟ ಮಾಡಿ ಫಸ್ಟ್ ಕ್ಲಾಸ್ ಅಂದೆ.
ನಿನಗೆ ತರ್ಲಾರ ಹೆಂಗೆ ರಾಜ?
ಏ ನಿನ್ನ ಕೈ ರುಚಿ ಉಣ್ಣ ತಿಕೋ, ನನಗೆ ನಿದ್ದೆ ಹತ್ತಾನಪ್ಪ.
ಹ್ಞೂ
ಮೊನ್ನೆ ಬದ್ನಿಕಾಯಿ ಪಲ್ಯ ಚಪಾತಿ ರೊಟ್ಟಿ ಕೊಟ್ಟಿಲ್ಲ, ಅದನ್ನ ಉಂಡ್ಬಿಟ್ಟು ಬೆಳತ ನಿದ್ದೆ ಹಾಕ್ತಿಲ್ಲ, ಕಣಸ ನೀನೇ ಬಂದಿ.
ಹಾಂ, ಅಷ್ಟು ಚಂದ ಮಾಡ್ತೀನಿ.
ಚಪಾತಿ ನೋಡಲ್ಲ ನೀನೇ ಕಾಣ್ತೀಯಪ್ಪ.
ಯವ್ವ.
ಊಟ ಮಾಡಿ ಮಾಡಿಬಿಡ ಮತ್ತ.
ಹಾಂ ಮಾಡಿ.
ಹ್ಞೂ ನೀವು ಉಂಡಿ
ಹಾಂ, ನೀವು ನಿನ್ನ ಕಾಲಾಗೆ ನಾ ಕೂತೀನಿ, ನೀವು ಊಟ ಮಾಡು, ನೀವು ಊಟ ಆಗ ನಾ ಊಟ ಮಾಡ್ತಾ.
ಹೌದಲ್ಲ?
ಚಂದಾಗ್ಯದ
ಏ ಭಾರಿ ಮಾಡ್ತೇವೆ ಮರ.
ಈ ಸಾರ, ಭಾಳ ಕಷ್ಟಪಟ್ಟು ಮಾಡಿ ನಿನ್ನ ಕಾಲಾಗ.
ಹ್ಞೂ ಹೌದು,
ಮತ್ತ
ನಿನ್ನ ಗಂಡ ಉಣ್ಣಿಲ್ಲ?
ಹೋಲ್ ಬಿಡ, ಹತ್ರ ತಂದೇನು ಮಾಡ್ತಿ, ನಾ ಮಾಡಿದ್ ನಿನ್ನ ಕಾಲಾಗ. ಹುಣು ರಾಜ ಹುಣು ನೋಡು, ಮಾತು ಹಚ್ಚೋ ಕೂತೀನಿ ಅಂತ ಪದ್ಯ. ಊಟ ಮಾಡಿ ನೀರು ತರಲಿ? ಹಾಂ, ಸಾವಕಾಶ ಮಾಡ. ಇನ್ನೊಂದು ಜೀರ ಹಾಕೊಂಬರ್ಲೇನ?
ಹ್ಞೂ ಹ್ಞೂ
ಇನ್ನೊಂದು ಚೂರು ಸಾವಕಾಶ ಸಾವಕಾಶ ಸಾವಕಾಶ. ಇನ್ನೊಂದು ಸ್ವಲ್ಪ ಹಾಕೊಂಬರ್ತಿದ್ದಲ್ಲ.
ಬೇಡಪ್ಪ, ಖಾರ ಎಟ್ಟಕ್ಕೆ ಓ ಮರ ಕಿವಿ ಹೋಗಿ ಬರುತ್ತಪ್ಪ.
ಕಿವಿಯಾಗೆಲ್ಲಿ ಹೋಗಿ ಹೊಂಟದ? ಇಲ್ಲ,
ಹಂಗೆ ಹಂಗೆ ಆತು ಅಂದ.
ನಿನಗೆ ಹಂಗೆ ಹಾಕದ.
ಹ್ಞೂ
ಖಾರ ಉಂಡ್ರ ಸ್ಟ್ರಾಂಗ್ ಆಗ್ತಾರ, ನಿನಗೇನು ಖೂನದ?
ಹಸಿಲು
ಹಾಂ, ಹಸಿ ಮಾಡಿಲ್ಲ ದಮ್ ಇಡಿ.
ಬಾ ಹೋಂಬ ಪಟನ ಬಾ
ಹಂಗೆ ಎಟ್ ಗಡ್ಬಡ್ ಮಾಡಾಕತ್ತಿ?
ಹೋಂಬ. ಮತ್ತೇನು ಇದು ನಮ್ಮ ಮನೆ ಏನು ಸ್ವಂತ ನನ್ನ ಮನೆ ಏನು? ಹ್ಞೂ ಪಟ್ಟಣ.
ಏ ನನ್ನ ಗಂಡ ಬರ್ಲ, ಅದು ಅದಲ್ಲ ನೀನು ಕೂಡ ಕರ್ಕೊಂಬಂದಿಯಲ್ಲ, ಅವ್ನಿಗೆ ಹಚ್ಬಿಟ್ಟಿನಿ ನೋಡು ನನ್ನ ಗಂಡ ಎಲ್ಲದಾನ ಅಂತೇಳಿ.
ಹ್ಞೂ
ಅವ ಬರ್ಲಿ ಬಿಡ, ಅಟ್ಟೆ ಗಡಬಡ್ ಮಾಡಾಕತ್ತಿದಿ.
ಹೌದಾ? ಎಲ್ಲಿ ಅಲ್ಲೇ ಕುಂದ್ರ ಬಾ.
ಆಯ್ತಲ್ಲೋ ಮಾರ್ಯ ಇವ್ರದು. ಈಕೆ ಆಟತನ ಹಾಕ್ತಾಳು ಮಾರ್ಯ ದ್ವಾಸಿ. ದೋಸ್ತ ದೋಸ್ತ
ಏನಾಯ್ತು, ಯಾಕೆ ಒದರಾಗತ್ತಿ?
ಏನಿಲ್ರಿ, ಆಯ್ತಿಲ್ರಿ.
ಹಾಂ ಆಗ್ಯದ,
ನಮ್ಮ ದೋಸ್ತನ ಕರ್ರಿ.
ಕರಿತೀನಿ ನಿಂದ್ರು, ಬಂದನ ಕೈ ಕಟ್ಕೊಂಡ್.
ಹಾಂ ರೀ,
ಹ್ಞೂ ಬಾ ಬಾ
ಇನ್ನೊಂದು ಎರಡು ತಾಸು ಹೋಗ್ಬೇಕಿಲ್ಲ
ಸುಮ್ರು ಅಲ್ಲೇ. ಅದು ಬರಲೆ, ಆಯ್ತು ಬಾ, ಬರ್ಲೆ ಬರ್ಲಿಯಪ್ಪ ಬಾ.
ನಡಿ. ಹಾಂ
ಯಪ್ಪ, ಆಕಿನ ಗಂಡ ನೋ ಆಕಿನ ಗಂಡ ನೋಡಲಿಲ್ಲ
ಸುಸ್ತೈತೆ. ಇಲ್ಲ ನೋಡಿಲ್ಲ
ಯಪ್ಪ. ಈ ವಾಚಿಗೆ ನನಗೆ ನೋಡಲಿ ಸ್ವಲ್ಪ.
ಕೊಡು.
ಇವತ್ತೇನು ಬಿಚ್ಚಲ್ ತೋನಿ.
ಅಭ್ಯಾಸ ನಿಂದ್ರು ಓ ಮಾರ.
ಹಾಂ.
ಏನು ಯವ್ವ, ಏನು ಇಬ್ರು ಗಂಡಸು ಮಕ್ಳು ಅದಾರ, ಯಾವನು ಬರೋಲ್ಲ, ಯಾವನು ಹೋಗಲ್ಲ, ಯಾ ಗಾಡಿ ಇಲ್ಲ, ಮೋಟ್ರ ಇಲ್ಲ, ಹೆಂಗೆ ನಡ್ಕೋತ ಹೋಗ್ಬೇಕವ? ಆ ನನ್ನ ಹಾಟಗಳು ಗಂಡಸು ಮಕ್ಳು ಎಲ್ಲಿದಾರ ನಾವ ಯಾಕೆ ಹಡಿಬೇಕವ ನನ್ನ ಹಾಟಗಳನ್ನ? ಹೋಗ ನೀನು ನಡ್ದು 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 ಕಾಲು ಹಾದು ಸದ್ದ. ಏ ಯವ್ವ, ಏನು ಗತಿ ಮಾಡಲಿ? ಎಲ್ಲಿ ಅದಾರ ನೋಡವ್ರು, ಒದಿರು ಒಂದು ಜನ ಕೇಳ್ತಾರ. ಏ ಎಲ್ಲಿದ್ರಿ ಅಪ್ಪ? ಏ ಬರ್ರಿ ಅಪ್ಪ, ಕಾಲು ಬ್ಯಾನ ಅದು.
ಅಣ್ಣ, ಆ ಅಕ್ಕನ ಲವ್ ಮಾಡಕತ್ತಿಗಿಂದ ಭಾರಿ ಸ್ಮಾರ್ಟ್ ಕಾಣತ್ತಿ ನೋಡ ನೀ.
ಹ್ಞೂ ಹೌದಾ? ಅದೇ ಸ್ಮಾರ್ಟ್ ಆಗಿಲ್ಲ?
ಹಾಂ, ಭಾರಿ ಫುಲ್ಲ
ಸ್ಮಾರ್ಟ್ ಇದೇನಿಲ್ಲ ನಾನು.
ಸ್ಮಾರ್ಟ್ ಅದಿ ಬಿಡಪ್ಪ ನೀ. ಅಣ್ಣ, ಪ್ಯಾಂಟ್ ಇಲ್ಲಿ ತಂದು ಅಣ್ಣ, ನಾಲ್ಕೈದು ಕಿಶೆ ಅದಾವಲ್ಲ.
ಹರ್ದಿ ಓ ಹರ್ದಿ ಹಡಿಸಿ ಮಗನ.
ಮತ್ತೆ ಏನಾರ ರೊಕ್ಕ ಗಿಕ್ಕ ಇಟ್ಟಿ ಅಂತ ನೋಡತ್ತೆ.
ರೊಕ್ಕ ಇಲ್ಲಿ ಕಿಸೆ ಇಡ್ತಾರಣ,
ಮತ್ತೆ ಎಲ್ಲಿ ಇಡ್ತಾರ ಮನ್ಯಾಗ?
ನಾವು ಮನ್ಯಾಗ ಇಡ್ತೀವಿ ಮಗನ.
ನಾ ಪ್ಯಾಂಟ್ನಾಗ ಇಟ್ಟ.
ಮತ್ತು ನಿಮ್ಮಂಥವ್ರು ಬಂದು ಕೈ ಹಾಕಿ ತೊಗೊಳ್ಳೋ ಹಡಿಸಿ ಮಕ್ಕಳು ನೀವು.
ಏ ನಾ ಯಾಕೆ ತಗೋಲ್ಲ ಅಣ್ಣ, ಅಂಗಿ ಭಾರಿ ಐತಲ್ಲ ನಾವು ಭಾರಿ ತೊಂದಿ.
ಹ್ಞೂ ಮತ್ತೆ
ಯೋ ವಾಚನ ಯಾವಾಗ ತಂದೆ?
ಹೊಡಿತೀನಿ ಈಗ ಸುಮ್ ಕುಂದ್ರ, ಸುಮ್ಮನೆ ತಲೆ ತಿನ್ಬೇಡ ನಂದು.
ಆಯ್ತಣ್ಣ ಆಯ್ತಣ್ಣ.
ಭಾಳ ಹಡಿಸಿ ಮಗನ. ನಮ್ಮ ಅಣ್ಣ ನಮ್ಮ ಅಣ್ಣ ಬರ್ತಾನೆ ಸುಮ್ಮಿರೋಲ್ಲ.
ಏನಾತನ? ಏ ನಿಮ್ಮ ಅಣ್ಣ ಭಾಳ ಹೊಡೆದವಣ ನಿಮ್ಮ ಮೊನ್ನೆ.
ಮತ್ತೆ ಏನಾರ ಕಾರವಾರ ಮಾಡಿರೋ ಮಗನ?
ಏ ನಿನ್ನ ಸಂಬಂಧ ಹೊಡಿಸೊಂದಿದ್ನ.
ಕವರ್ ಹೆಂಗದ?
ಕವರ್ ಭಾರಿ ಇದಲ್ಲ ಅಣ್ಣ.
ಹೌದಲ್ಲ?
ಹಾಂ, ನಂಗೆ ಕೊಟ್ಟು ಬಣ್ಣ ಇದು.
ತೊಳೆ ಚಪ್ಪಲ ನಿನಗೆ ಯಾಕೆ ಕೊಡ್ಲೋಲೆ?
ಯಾಕೆ? ಏ ಮತ್ತು ನೀ ಎಲ್ಲ ತಗೋತೀಯ, ನಂಗೂ ಒಂದು ತೋರ್ಬೇಕಪ್ಪ ನೀ.
ಏನೆಲ್ಲ ತೊಗೋಬೇಕು ಮಾಡ್ಬೇಕು ಗುದ್ದಂದೆ ನಾನು.
ನೀ ತಗೋತಿಲ್ಲ, ನನಗೂ ಒಂದು ತೊಗೊಂಬರ್ಬೇಕೇನ್ರ ನಿನ್ನು.
ಅವ್ರು ಯಾರು? ಹಾಂ ಮತ್ತೆ
ಮತ್ತು ನಾನು ಏನಾರು ಕೊಡ್ಸಿರ್ಕಿಲ್ಲನ?
ಸುಮ್ಮ ಮನೆ ಮಟ್ಟ ಬಿಟ್ಕೊಂಡಿದ್ದು ದೊಡ್ಡದ ಮಗನೇ.
ಏ ಏನು ಅಣ್ಣ ನೀ ಏನು ಹೊಡ್ಯಾಕ ಬರ್ತಿಯಲ್ಲ ಸುಮ್ ಸುಮ್ಕೆ.
ಹ್ಞೂ ಮತ್ತು ಒಳಗೆ ಕರ್ಕೊಂಡು ರಾಖಿ ಕಟ್ಲೆ ನಿನಗೆ?
ನೀ ಯಾಕೆ ಹೆಂಗೆ ಸಣ್ಣ ರಾಖಿ ಕಟ್ಟಾಕ?
ಮತ್ತು ಹೊಡ್ಯಾಕೆ ಸುಮ್ರು ಲೇ ಹಡಿಸಿ ಮಗ ಸುಮ್ರು ತಲೆ ತಿನ್ಬೇಡ ಅಂದು.
ಆಯ್ತಾ,
ಏನು
ಏನಿಲ್ಲ, ಏನು ನೋಡತ್ತಿ ಅಂತ ಬಂದು.
ತಳ ಕುಂದ್ರಲ್ಲಿ ಮ್ಯಾಲೆ ಬರ್ತೀಯಲ್ಲ ಏನು ಅಲ್ಲ ನೀ
ನಾನು ರೀಲ್ಸ್ ನೋಡ್ಬೇಕಲ್ಲ ಬೇಡ ಮತ್ತ.
ರೀಲ್ಸ್ ಮಾಡ್ಬೇಕಾ?
ನೋಡ್ತೀನಿ ನೋಡ್ತೀನಿ ನಾನು.
ಹ್ಞೂ ನೋಡು,
ಮತ್ತು ತೋರ್ಸೋ ಅಂಗಡಿ ನನಗೂ.
ಆದರೂ ಸ್ವಲ್ಪ ಬೆಳಗಿಲ್ಲನ.
ಹಾಂ ಭಾರಿ.
ದೂರ ನಿಂದ್ರು ಒದಿತ್ ನೋಡ, ದೂರ ನಿಂದ್ರು ಹಡಿಸಿ ಮಗನ ಮೇಲೆ ಬರ್ತಿಯಲ್ಲ.
ಮತ್ತೆ ಹೆಚ್ಚಂಗೆ ಕೇಳ್ತಿಯಲ್ಲ ಮಾರ್ಯ ನೀ.
ಸೊಕ್ಕೋ ಸೋಮಾರ ಎಟ್ಟ ನೋಡು ಮಂದಿ ಕೊಡ್ತಾರಲ್ಲ.
ಎಲ್ಲಿ ಕುಡಿಯಾರ ನೋಡಲ್ಲಿ, ಇನ್ನ ಸಣ್ಣ ಸಣ್ಣ ಹುಡುಗರು ಅದಾವ್ರು.
ನಾಳೆ ಬೆಂಗ್ಳೂರಿಗೆ ಹೋಗಿ ಸ್ವಲ್ಪ ಕಟ್ಟಿಗಿನ ಸ್ವಲ್ಪ ಚೆನ್ನಾಗಿ ಮಾಡ್ಸ್ಕೊಂಬರ್ತೀನಿ.
ಹಾಂ, ಬೆಂಗ್ಳೂರ್ಗೆ ಹೋಗ ಇಲ್ಲೇ ಮಾಡ್ತಾರ ಬಾರೋಪ್ಪ, ಇಪ್ಪತ್ತು ರೂಪಾಯಿ ಕೊಟ್ರ
ಅದಕ್ಕೆ ನಿನ್ನ ನೀ ಮಾಡ್ಸೋದಿಲ್ಲ ಕಡ್ಡಿಗತ್ತೇನೆ ಹಂಗೆ
ರೊಕ್ಕ ಇಲ್ಲಕ್ಕೆ ಮಾಡ್ಸಂದಿನ ಮಾರ ಹಿಂಗೆ. ಅಣ್ಣ ಈ ರೀಲ್ಸ್ ಹಚ್ಚು.
ಹಸ್ ನೀರು ಮರೆ ಜ್ವಲ ಸುರಿಸೇ ಬಿಡ್ತಿಲ್ಲ ಫೋನ್ ಮೇಲೆ.
ಇಲ್ಲ ಹೂವ ಸಿಡಿ ಅಣ್ಣ ಕಡ್ಗ ಬರ್ರಿ.
ಏಯ್ ಕುಡಿಯೋ ಬಿಟ್ರಪ್ಪ.
ಅಣ್ಣ
ಇಲ್ಲ ಇಲ್ರಿ ಗೌಡ್ರ,
ಹಾಂ, ಅಲ್ಲ ಅವ್ನ ಕೂಡ ಕೂಡ್ಬೇಡತ್ ಎಷ್ಟು ಸಲ ಹೇಳಿ ನಮ್ಮ ತಮ್ಮನ ಕೂಡ ಕೂಡ್ಬೇಡತ್ ನಿನಗೆ.
ಎರಡು ಸಲ ಹೇಳಿದೆ.
ಎರಡು ಸಲ ಅಲ್ಲ, ಎಲ್ಲ ಹಾಳು ಮಾಡಿಡ್ತೀನಿ ಈಗ
ಇಲ್ಲ
ಏ ಇಲ್ಲಣ್ಣ, ಇಲ್ಲ ದಾರ್ಯಾಗ ಹೊಂಟಿದ್ದ ನಾನೇ ಕರ್ದೆ ನಿಂಗೆ.
ಮಾಡಿ.
ಹಾಂ, ಇವ್ರ ಕರ್ದಾರ.
ಅದು ಮೊಬೈಲ್ದಾಗ ಒಂದು ವಿಡಿಯೋ ಬಂದಿತ್ತಾ, ಅದಕ್ಕೆ ತೋರ್ಸಾಕತ್ತಿದ್ದೆ ಹಂಗೆ.
ಹಾಂ, ಅವನ ಕೂಡ ಕೂಡ ನಿಂಗೆ ಹಾಳಾಕತ್ತಿ.
ಏನು ನೋಡಕತ್ತಿದ್ರಿ?
ರೀಲ್ಸ್ ರೀಲ್ಸ್ ನೋಡತ್ತಿದ್ದೀವ್ರಿ.
ರೀ ರೀಲ್ಸ್ ನೋಡಕತ್ತಿದ್ರಿ ಅಲ್ಲ?
ರೀಲ್ಸ್ ರೀಲ್ಸ್
ಹೇಳು.
ಊಟ ಆಗ್ಯದಲ್ಲ?
ಹಾಂ, ನಾ ಮಾಡಿದ್ದೆ ಮನ್ಯಾಗ, ಇವ ಅವ್ರ ಮನ್ಯಾಗ ಮಾಡ್ಕೊಂಡ್ ನಾನು.
ಹಾಂ, ಯಾಕೆ ಅವಂಗೂ ಇಲ್ಲೇ ಮಾಡತ್ ಹೇಳ್ಬೇಕು.
ಹಾಂ, ಏ ಬಾಯ್ ಕಡೆ ಬಾ, ಈ ಕಡೆ ಬಾಯ್ ಕಡೆ, ಈ ಕಡೆ ಬಾಯ್ಲಿ ಮೂವನಲ್ಲೇ
ಮಾಡ್ತಾನ ಇನ್ನೊಂದ್ಸಲ. ಹಾಂ ಆಯ್ತು ಆಯ್ತು.
ಈಗ ಇವನು ಇವನು ಕೂಡ ಕುಡ್ದೆ ನೀನು ಒಟ್ಟು ಹಾಳಾಗಿ ಹೊಕ್ಕಿ. ನಾನು ನಾವು ಇಟ್ಟು ಊಟ ಮಾಡ್ತೇವೆ ಹೋಗಿ.
ಮಾಡೋಣ ಮಾಡ. ಹೋ ಹೋ
ಹಾಂ, ನಾ ಹೇಳ್ತೀನಿ ನೋಡಿ ಮತ್ತೆ ಈಗ.
ಬಾರೋ ಬಾಯ್ಲಿ ಹಡಿಸಿಕೆ ಬಾಯ್ ಕುಂದ್ರಿ.
ಹಾಂ
ಕೊಳಸೊಂದಿ ಮತ್ತೆ ಹಿಂಗೆ ಏನಾರ ಪೊಗಳ ಮಾತಾಡಿ ಸುಮ್ ಕುಂದ್ರು ಸ್ವಲ್ಪ.
ಆಯ್ತು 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 ಆಯ್ತು.
ದನ ಮಾಡ್ದ ಮಾಡ್ತೀರಲ್ಲೇ ಏನು ಚಡ್ಡ ಹರಿದು ನೋಡು, ಸದ ಕುಂದ್ರು.
ಹಾಂ ವಾಚ್ ತಕೊಡೋಣ ನನಗೆ ಬೇಕು.
ಇವು ಯಾವ ಗಾಡಿ ಇಲ್ಲ ಪಾಡಿಲ್ಲಲೇ ಯವ್ವ. ಯಾವಾರ ಗಾಡಿ ಬಂದ್ರೆ ಕೈ ಮಾಡಲಿ ಒಂಜರ. ಏ ಯವ್ವ, ಯಾವ ಗಾಡಿ ಬರಲ್ಲಲ್ಲ ಯವ್ವ. ಏ ಯಾವ್ದೋ ಒಂದು ಬತ್ತ ಯವ್ವ. ಏಯಪ್ಪ ಒಂಜರ ನಿಂದ್ರ ಯಪ್ಪ. ಅಯ್ಯ ನನ್ನ ಹಾಟನ ಮಗ ಗಾಡಿನ ತರಬಲಿ ನೋಡ್ದಾರ ಕತ್ತರ್ಸಲಿ ಯವ್ವ. ಗಾಡಿ ತರಬಲಿಲ್ಲ ನನ್ನ ಹಾಟೆ ತರ್ಬಿದ್ ನಾನು ಎದಿ ಮೇಲೆ ಹಂಗೆ ಹಿಡಿದು ಹಿಂಗೆ ಹೊಡಿತಿದ್ದೆ. ಅಲ್ಲ ಅಲ್ಲ ಸಿಗ್ಲಿಲ್ಲ ಬಾವ, ಹೋಗ್ಯಾನ ಹೋಲಿ. ಅದಕ್ಕೆ ನಾನು ಒಂದು ಎರಡು ಎಕರೆ ಹೊಲ ಮಾರಿ ಮಾರುತಿ ಕಾರ್ ತೊಗೊಂಡು ಮೇರ್ತೀನಿ ಊರಾಗ. ಆ ಅಂದಲೆ ಈ ಮಳೆ ಬೆಳೆ ಹೋಗೈತಿ ಅಂತ ನನ್ನ ಹಾಟೆಗಳು ನೋಡಿಕೇರಿ. ಅದ್ರೇನು ಚಲೋ ಇಲ್ಲ ಮಂದಿ ಜನನ ಸುಮಾರು ಐತಿ ಸದ್ದ, ಜನದ ಮೇಲೆ ಹೊಂಟೈತಿ ಮಳೆ ಬೆಳೆ, ಹೌದಿಲ್ಲ? ಹಾ ಇಂಥವು ನೋಡಿ ಎಲ್ಲ ಹಾಳು ಮಾಡೋ ನನ್ನ ಹಾಟೆಗಳು. ಯವ್ವ ಎಲ್ಲಿದಾರವ್ವ ನನ್ನ ಹಾಟೆಗಳು? ಇಬ್ಬರು ಗಣಸು ಮಕ್ಳು ಇದ್ರು ಇಲ್ಲಿ ನೋಡ್ಯವ್ವ ನಡ್ದು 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 ಸಾಕಾಯ್ತು. ಈ ನನ್ನ ಹಾಟೆ ಯಾವ ಅವನ? ಏಯ್ ಯಾವನಲ್ಲ ನೀನು? ಹೇಳ, ಇಲ್ಲಿ ಯಾಕೆ ಬಂದು ಮಕ್ಕೊಂಡಿ?
ನೀ ಯಾರ ಅಯ್ಯ?
ಏಯ್ ಮನೆ ಮಾಲೀಕ್ ತದಿ ನಾನು. ನಡಿ ಬಾ, ಚಪ್ಪಲಿ ಹೊಡ್ದನ ಹೊರಂಡೆ.
ಮಾಲಕ್ ತಗಿಯ ಆಯೇ ತೆಗಿ ಕೈಯ ತೆಗಿ ಕೈಯ ಆಯೇ.
ಏ ಇಲ್ಲಿ ಯಾಕೆ ಕುಂತಿ? ನಡಿ ನಡಿ ಹೊರಗೆ ಮೊದಲ.
ಹೊಸ ಅರ್ಬಿ ಐತೆ, ಹೊಸ ಅರ್ಬಿ ಐತೆ.
ನಡಿ, ಹೊಸದಿರ್ಲಿ ದುನಿಯಾದಿರ್ಲಿ, ನಡಿ ನಡಿ
ಏ
ನಮ್ಮ ಅವ್ವ ಲೇಕಿ
ನಡಿ
ನಿಮ್ಮವ್ವ
ಬಾ ಕುಂದ್ರು ಕುಂದ್ರ ಕುಂದ್ರು
ನಡಿ.
ಹೇಳ್ಬೇಕಿಲ್ವ ನಿನ್ನ?
ಈ ನನ್ನ ಹಾಟನ ಯಾಕೆ ಕರ್ಕೊಂಡೆ ಇಲ್ಲಿ?
ಕುಂದ್ರ ಕುಂದ್ರ ಕುಂದ್ರ
ಈ ಹೊಟ್ಟನ ಎಲ್ಲಿ ಹೋಗಿದ್ರಿ ಅಪ್ಪ ಹಾಳಾಗಿ?
ಕೊಡವ ಎಲ್ಲಿಟ್ಟು ಬರ್ತಾನ ಒಳಗೆ.
ಅದೇ ನಡ್ದು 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 ಸಾಕಾಯ್ತು ನನಗ.
ಏ ಸುಮ್ಮನೆ
ನಡ್ದು ನಡ್ದು ಸಾಕಾಯ್ತು ಅಂತ ಅಂದ ಕಾಲು ಹಾದು ಅಲ್ಲ ನನ್ನ ಹಾಟೆಗಳು ಇಬ್ರು ಅವ ಎಲ್ಲದನ ಎಲ್ಲದನ?
ಏನವ ಊಟ ಮಾಡತ್ತನವ?
ಏ ಈ ಹೊತ್ತನ ತಿನ್ನೋದಾಯ್ತ ನಿಮ್ಮದು? ಬರ್ತಾಳ ತಾಯಿ ಅನ್ನೋದು ಗುರ್ತಾಯ್ತಿಲ್ಲ ನಿಮಗ? ಇವ ಯಾಕೆ ಬಾಯಿ ಮುಚ್ಕೊಂಡಾನ?
ಅವ ನಮ್ಮ ದೋಸ್ತ ಅದಾನ.
ಯಾಂತ ದೋಸ್ತ ಅದು? ದೋಸ್ತನ ಮಾರವ
ನೀ ಬರ್ತೀಯತ್ತಲ್ಲ ಅದಕ್ಕೆ ನೋಡಕ್ ಬಂದ ನೀನು.
ಏನ್ ನೋಡಕ್ ಬಂದಾನ?
ಅದೇ ನೀನು ನೋಡು ಮಾತಾಡ್ಸ್ಬೇಕಂತ ಬಂದಾನ.
ಏನ್ ಮಾತಾಡ್ತಾನ? ನಿದ್ದೆ ಮಾಡಕತ್ತಾನ, ನಿದ್ದೆ ಮಾಡಕತ್ತಾನ ಅಂತ ಅಂದ ಇವನ.
ಹೌದಲ್ಲೇ?
ಇವನು ಒದ್ ಹೊರಗೆ ಹಾಕಿವನ,
ಕಾಲ್ ಬಿಡ. ನಮಸ್ಕಾರ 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 ಅಲ್ಲೇ.
ಹಾ ನಮಸ್ಕಾರ ರೀ.
ಒದ್ ಹೊರಗೆ ಹಾಕತ್ತಂದ. ಹಾ ಇರ್ಲಿ, ಹೋಗ ಹೋಗ ಮನೆ ಬಿಟ್ಟು ಹೋಗ ಆ ಕಡೆ.
ಎಲ್ಲಿ ಹೋಗ್ಬೇಕ್ ನಾ? ಯಾಕಯ್ಯ?
ಹಿಂಗೆ ಮಾಡ ಇವ್ ಎಡ್ಡನ ಇದು ಮಾಡ್ಕೊಂಡ್ ಕೂತಿ ನೀನು, ಹೋಗ್ಬಿಡು.
ನಮ್ ದೋಸ್ತನ ಮನಿ ಬಂದಿನ.
ದೋಸ್ತನ ಮನೆಗೆ ಬಂದಿಯಾ?
ಹಾ
ಏ ಯಾವ ಹೋದ್ರಾಡ ಗಪ್ಪ ಗಪ್ ಗಪ್ ಗಪ್.
ಇಬ್ಬರನ್ನ ಹೊಡೆದು ಕಳ್ಸಿಬಿಡ್ತೀನ. ಏನ್ ಹೊಡೆದ್ರೆ ಇಡ್ತಾನ? ನಡ್ದು ನಡ್ದು ನನಗೆ ಕಾಲು ಬೆನಗ್ಯಾವ ಗೊತ್ತಿಲ್ಲ.
ಏ ಹೇಳು,
ಇವೆಲ್ಲ ಹೊಡ್ಯಾಕತ್ತಾವ.
ಹೌದಾ? ಏ ಒತ್ತಲೆ ಸ್ವಲ್ಪ ನೀರು ತಂದು ಕೊಡ್ತೀನಿ ಕೂತ್ ಹೊತ್.
ಹ್ಞೂ ಮತ್ತ ಇವೆಲ್ಲ ಹೊಡ್ಯಾಕತ್ತಾವ, ನೀ ಏನ್ ಮಾಡ್ಬೇಕ?
ನಾನೇ ಒತ್ಬೇಕನ?
ಹಾಂ ಒತ್ತು ಒತ್ತು.
ಏಯ್ ಈ ಕುರ್ಚಿ ಮೇಲೆ ಕೂತಿದ್ದಿ, ಒತ್ತು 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 ವಯಸ್ಸಿನ ಒತ್ತ ಕಾಲ ಕಾಲ ಒತ್ತು.
ಹಾ ಕುರ್ಚಿ ಮೇಲೆ ಕುಂತಿದ್ ಪನಿಷ್ಮೆಂಟ್ ಅಂತನೇದ.
ನೀನು ಇಲ್ಲಿಗೆ ನೋಡು, ಬಾಯ ಚಪ್ಪಲಿ ಹೊಡ್ ಕಳಿಸ್ತೀನಿ ನಾ. ಬೇಜನ ಒತ್ತು ಈ ಚಿಕ್ಕಲ್ ಕಾಲ ಇದು
ಹಾ ನಿನ್ ಮಗ ಅದನ್ನ.
ಇಲ್ಲ, ನೀನೇ ಒತ್ತಬೇಕು.
ಏ ಹೋಗಬೇಕು, ಕೈ ನುಸ್ತಾವ ನಾನು.
ಇಲ್ಲ, ಒತ್ತು ಬೇಸಿನಾಗ ಒತ್ತು, ಕಾಲೆಲ್ಲ ಹರಿಯಾಕತ್ತಾವ. ಹಾಂ,
ಬೀಳ್ಸೇ ಬಿಡ್ತೀನಿ ನೋಡಿ ನೀನು ಕುರ್ಚಿ ಮೇಲಿಂದ.
ಬೀಳ್ ನೀರ.
ತಗೋ ನೀರು ಕುಡಿ.
ಅಯ್ಯಪ್ಪ, ಏ ಚರಿಯ ನೀರನಿಲ್ಲ ನನ್ನ ಹಾಟೆ ನೀರಂತ ತುಂಬಿರಲ್ಲ ಮನ್ಯಾಗ.
ನೀರೇ ಇಲ್ಲ ಕರೆ ನೆನಪೆ.
ಆ ಖಾಲಿ ಚರಿ ತಂದು ಕೊಟ್ಟೆ ಅಲ್ಲಲ್ಲ ನೀನು.
ಎಟ್ಟು ಮಬ್ಬದ ಓ ಮಾರ್ಯ.
ಏ ಎಷ್ಟು ನಿನ್ನಂತದು?
ಏ ನೀ ಏನು ತೀತಿ ಆಯಿ?
ಏ ಮತ್ತೆ ಕುಡಿಯಾಕ ಒಂದು ಕುಡಿ ನೀರು ತುಂಬಿಟ್ಟಿಲ್ಲ. ನನ್ನ ಹಾಟೆಗಳು ಇಬ್ಬರು ಗಂಡಸು ಮಕ್ಕಳಿದ್ದರು, ತುಂಬಿಟ್ಟಿಲ್ಲ ತಂದು. ನಮ್ಮ ದಣದ ಬರ್ತಾಳಂದು ಒಂದು ಎರದ ಬುದ್ಧಿ ಐತೆ ಇವಕ್ಕ. ಅದು ಇನ್ನೊಂದೇನೆ ಐತೆ, ನಾವು ಕಾಣೋದು ಪತ್ತನೇ ಇಲ್ಲ, ಅದು ಎಲ್ಲೈತೆ ತಂದು ಮತ್ತೆ ಬೇಸಿನಾಗ.
ಒತ್ತಾತೀನಿ ಒತ್ತಾತೀನಿ.
ಏ ಇಲ್ಲಿ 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 ಉಗ್ಸಾಕತ್ತ ನೋಡಿ ಇಲ್ಲಿ.
ಎಲ್ಲಿ?
ಏ ಇಡ್ತಾನೆ ನಡ್ಕೋತ ಬಂದೀನಿ, ಬಂದು ಕುರ್ಚಿ ಮೇಲೆ ಆರಾಮ್ ಕೂತಿ ನಿನ್ನ. ಏ ತಂಬಾರಪ್ಪ, ನೀರು ತಂಬ, ನೀರು ಅಣಿಕೆ ಆಗೈತಿ.
ಎಂದರ ಕಾಲ್ ಒತ್ತಿಸ್ಕೊಂಡಿ ಇಲ್ಲ ಆಯಿ ನೀ?
ಈಗ ನಾ ಕಾಲು ಹೊತ್ಸ್ಕೊಂಡಿಲ್ಲ, ನೆಟ್ಟಗೆ ಒತ್ತದ ಕಲಿ.
ಹಾ ಒತ್ತಾತೀನಿ.
ಏನಂದಿ? ಇಲ್ಲಿಗ ಹೊಡಿತೀನಿ ನೋಡಿ ನಾನು.
ಹಾ ಆಯ್, ಹಾ ಆಯ್.
ಹಾಂ, ಹೊಡಿತೀನಿ ಅಂತಂದು ನನಗ ಟಬರ ಮಾಡಾಕತ್ತಿಯಲ್ಲ.
ಇಲ್ಲ.
ಸೀದಾ ಒತ್ತು ಕಾಲು, ಹ್ಞೂ ಒತ್ತು.
ಏನಾತಯ್ಯ? ಹಾ ಒತ್ತಾತೀನಲ್ಲ ಅಯ್ಯ.
ಹಾಂ, ಆಯನ ಬಣ್ಣ ನನಗ ನನಗೆ ಮೇಡಮ್ ಅನ್ನೋದು ಕಲಿ.
ಮತ್ತೇನ್ ಅನ್ಬೇಕಯ್ಯ?
ಏನು?
ಮೇಡಮ್ಮ?
ಹಾಂ, ಹೆಂಗೆ ಕಾಣ್ತೀನಿ ನಿನ್ನ ಕಣ್ಣಿಗೆ?
ಹಾ ಆತಾಳ ಆತಾಳ, ಇನ್ ಮ್ಯಾಲಿಂದ ಹಂಗ ಕರಿತೀನಿ ಆಯಿ.
ಹಾಂ, ಆಗ ಮತ್ತೆ ಆಯಿನಂತೆಲ್ಲ ಮೇಡಮ್ ಅನ್ನೋ, ಮೇಡಮ್ ಮೇಡಮ್.
ಏ ಹೊಡಿಬೇಡ ಆಯಿ ನೀ.
ಹಾಂ ಮೇಡಮ್, ಒತ್ತು ಕಾಲತ್ತು.
ಹಾ ಮೇಡಮ್, ಹಾ madam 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 madam.
ಹಾಂ,
ಏ ಏ ಆಯಿ ಹೊಡಿಬೇಡ ನೀ. ಆಯಿ ಹೊಡಿಬೇಡ. ಏ ಏ ಅಣ್ಣ ಹೊಡಿ, ಹೊಡ್ಯಾತಾರಪ್ಪ. ಏ ಆಯಿ ನಿಮ್ಮ ಆಯಿ ಹೊಡ್ಯಾತಾರಪ್ಪ. ಏ ಬಾರೋಣ, ಏ ಬಿಡಿಸ್ಬಾರಣ.
ಏ ಯವ್ವ ಯವ್ವ ಇದ್ದಾಳ ಮರ, ನೀ ಏನು ಹೊಡಿತಿ? ಕುಂದ್ರಿಲಿ ಹೊಡಿ ಸುಮ್ ಸುಮ್ಮನೆ
ಹೇ ಹೊಡೀಲಿ, ಈ ಏನು ಹೊಡಿಲಿ? ಯಾವ ಹೆಂಗೆ ಮಾತಾಡ್ತಾನ ಗೊತ್ತೈತಿ ನಿನಗೆ?
ಬಾಯ ಹೊಡೆದಿಟ್ಟಿ ಮಂದಿ ಮಕ್ಕಳ.
ಏ ಏನು ಮಂದಿ ಮಕ್ಕಳು ನಮ್ಮ ಮನೆಗೆ ಯಾಕೆ ಬರ್ತಾನವ?
ಏ ನೀನು
ಆಯಿ ಅನ್ಬಾರ್ದಂತ ಮಾರ್ಯ ನಿಮ್ಮ ಆಯಿಗೆ.
ಬರ್ಬಾರ್ದವ. ಆಯಿ ಅನ್ಬ ಆಯಿ ಅಂತಾನ ಬರೇ ನನಗೆ ಮೇಡಮ್ ಅಂತೀನ.
ಆಯ್ತು, ಏನಾಯ್ತು?
ಹಾಂ, ಏನಾಯ್ತು ಅಂದ್ರೆ ಏನಾಯ್ತು? ಇಬ್ಬರು ಕೂತಿ ಕೇರಿ ಗಪ್ಪ ಕೂತಿರ, ಅವ ಹಂಗೆ ಮಾತಾಡ್ತಾನ.
ತಗೋ ನೀರು ಕುಡೀರಿ.
ಏ ಬಾಟ್ಲೆ ಕುಡ್ಲೆ ಅಪ್ಪ ನೀರು, ಚರ್ಗಿ ತಂಬಾರ ಅಪ್ಪ, ಚರ್ಗಿ ತಂಬ.
ಏಯ್ ಬಾಟ್ಲಾಗ ಯಾಕೆ ಕುಡಿತಾಳ ತಗೋ.
ಹಾಂ, ಏ ಅಪ್ಪ, ಹಿಡ್ತಾನ ನಡ್ಕೋತ ಬಂದೆ. ಇಬ್ಬರು ಗಂಡಸು ಮಕ್ಳು ಇದ್ರಿ, ಒಂದು ಸೈಕಲ್ ಮೋಟ್ರ ಕಳಿಸ್ಬೇಕ್ರಿ ಇಲ್ಲ ನನಗೆ. ಹಾಂ, ಅಲ್ಲಿಂದ ನಡ್ಕೋತ ಬಂದೆ.
ಮತ್ತೆ ಬ ಬಂದ್.
ನನ್ನ ಹಾಟೆ ಒಬ್ಬ ಹೋದ, ಸೈಕಲ್ ಮೋಟರ್ ತರಬಲಿಲ್ಲ. ನಾನು ಎರಡು ಎಕರೆ ಹೊಲ ಮಾರ್ತೀನಿ, ಮಾರುತಿ ಕಾರ್ ತಗೋತೀನಿ.
ಹಾಂ, ಮಾರುತಿ ಕಾರ್ ತಗೋತಿ?
ಹಾಂ, ಮಾರುತಿ ಕಾರ್ ತಗೊಳಕಿನ.
ಹಾಂ
ಏನಂದ್ರಿ ಹೇಳ್ರಿ?
ಏ ಏ ನಾನು ನನ್ನ ರೆಡಿ ನನ್ನ.
ರೆಡಿ ಇಲ್ಲ? ಹಾಂ, ಯಾಕಲ್ಲ
ಹಾಂ ಹೊಲ.
ಹಾಂ
ನಾಳೆಗೆ ಮಾರುತಿ ಕಾರ್ ತಗೊಳಕ್ಕೆ ನಾನು. ಏನಂದಿ? ನೀವಂತ್ರ ಮಾತು ಕೇಳೋದಿಲ್ಲ ಅಂದು.
ಹಾಂ,
ನಾ ಎಲ್ಲಿಗಾರ ಹೋಗಕ್ಕೆ ಬರೋಕಿನ.
ಮಾರುತಿ ಕಾರ್ ತೊಗೊಳಕ್ಕೆ ಅಂದಂಗಾಯ್ತು.
ಹಾಂ, ತಗೊಳಕಿನ.
ಯವ್ವ, ಇವ ಏನು ಕೂತಾನಲ್ಲ ಈಗ ಇವನ್ಲಿಂತ್ರನ ಇವ ಹಾಳಾಗ್ಯ ನೋಡೊಟ್ಟು.
ಹಾಂ, ಅವನಿಂದ ಇವನಿಂದ ಅವ ಹಾಳಾಗ್ಯಾನ, ಅವನಿಂದ ನೀ ಹಾಳಾಗಿ.
ಹಾಂ, ಅಂದ್ರೆ ನೀ ಕಾರ್ ತೊಗೊಳಕಿದೆ ತೊಗೊಳಕತ್ತಿ, ನಡಿ ಒಳಗೆ.
ಅಣ್ಣ ಕಾರ್ ತಗೊಳಕಿನಿ. ಹಾ, ಕಾರ್ ತಗೊಳಕೆ ತಂದು.
ಹಾಂ ನಡಿ, ತೊಗೊಳಕತ್ತಾಳ.
ಹಾ, ಕಾರ್ ತಗೊಳ, ನಾಳೆಗೆ ತಗೊಳಕೆ ಕಾರ.
ಹಾಂ, ತೊಗೊಳಕತ್ ತೊಗೊಳಕತ್ತಿ
ಇವ ಯಾಕೆ ಬರ್ತಾನ ಹುಚ್ಚ ನನ್ನ ಆಟೆ? ನಡಿ ಹೊರಗೆ ನೀ, ನಡಿ
ಇರ್ಲಿ ನಡಿ.
ಏ ನಡಿ ಓ ನಡಿ ನಡಿ ನಡಿ
ಹೊರಗೆ.
ಹೋಗಂದ್ರೆ ಎಲ್ಲಿ ಹೋಗ್ಬೇಕ್ ನಾ?
ನಡಿ ನಡಿ ನೀ ಹೊರ್ಲೆ ಹೋಗ್ಬಾರ ಹೊರಗೆ ನಡಿ.